ಚನ್ನಗಿರಿಯ ತರಳಬಾಳು ಶಾಲೆಯಲ್ಲಿ ಜಿಲ್ಲಾ ಬಾಲಗೋಕುಲ ಪ್ರಶಿಕ್ಷಣ ವರ್ಗ ಮಕ್ಕಳ ಏಕಾಗ್ರತೆ, ಸಂಸ್ಕಾರ ಮತ್ತು ಸಮಗ್ರ ಬೆಳವಣಿಗೆಗೆ ಶಿಕ್ಷಕರು ಮಾರ್ಗದರ್ಶಕರು. ದಾವಣಗೆರೆ ಜಿಲ್ಲೆ ಚನ್ನಗಿರಿ ಪಟ್ಟಣದ ಹೊರವಲಯದಲ್ಲಿರುವ ಶ್ರೀ ತರಳಬಾಳು ಶಾಲೆಯಲ್ಲಿ ಸೇವಾ ಭಾರತಿ ಟ್ರಸ್ಟ್ ದಾವಣಗೆರೆ ವತಿಯಿಂದ ಜಿಲ್ಲಾ ಬಾಲಗೋಕುಲ ಪ್ರಶಿಕ್ಷಣ ವರ್ಗ ಕಾರ್ಯಕ್ರಮವನ್ನು ಭವ್ಯವಾಗಿ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಶಿವಮೊಗ್ಗ ವಿಭಾಗ ಬಾಲಗೋಕುಲ ಪ್ರಮುಖ ದೇವರಾಜು ಕೋಟ್ಲಾ ಅವರು, ಮಕ್ಕಳ ಏಕಾಗ್ರತೆ ನಿರ್ಮಾಣದಲ್ಲಿ ಶಿಕ್ಷಕರು ತಾಯಿಯಂತೆ ಪ್ರೇರಣೆ, ಸಹನೆ ಮತ್ತು ಆದರ್ಶವನ್ನ ತೋರಿಸಬೇಕು ಎಂದು ಕರೆ ನೀಡಿದ್ದಾರೆ. ಅವರು ಮುಂದುವರೆದು, ಮಕ್ಕಳು ತುಂಟಾಟ, ಚಂಚಲತೆ ತೋರಿದಾಗ ದಂಡನೆಗಿಂತಲೂ ಆಟ ಆಧಾರಿತ ಪಾಠ, ಕತೆಗಳ ಮೂಲಕ ಬೋಧನೆ, ವೀರ ಪುರುಷರ ಘೋಷಣೆಗಳು, ಚಟುವಟಿಕೆಗಳ ಮೂಲಕ ಮನಸೂರೆ ಮಾಡುವ ವಿಧಾನಗಳು ಏಕಾಗ್ರತೆ ಬೆಳವಣಿಗೆಗೆ ಅತ್ಯಂತ ಪರಿಣಾಮಕಾರಿ ಎಂದು ತಿಳಿಸಿದ್ದಾರೆ. ಬಾಲಗೋಕುಲ ಮಕ್ಕಳಲ್ಲಿ ಶಿಸ್ತಿನ ಜೊತೆಗೆ ಸಂಸ್ಕಾರ, ದೇಶಭಕ್ತಿ, ಹಿರಿಯರಿಗೆ ಗೌರವ, ರಾಷ್ಟ್ರಪ್ರೇಮ ಇವುಗಳನ್ನು ಬಿತ್ತುವ ಕ್ಷೇತ್ರ ಎಂದು ಹೇಳಿದ್ದಾರೆ. ಶಿಕ್ಷಕರಿಗೆ ವಿಶೇಷ ಪ್ರಶಿಕ್ಷಣ, ಓದಿ ಕಲಿಯುವ ಬದಲು ಆಡಿ ಕಲಿಯುವ ವಿಧಾನ. ಪ್ರಶಿಕ್ಷಣ ವರ್ಗದಲ್ಲಿ ಪಾಲ್ಗೊಂಡ ಶಿಕ್ಷಕರಿಗೆ ಮಕ್ಕಳಿಗೆ ಪಾಠವನ್ನ ಆಸಕ್ತಿದಾಯಕವಾಗಿ ಕಲಿಸುವ ಹಲವು ನೂತನ ವಿಧಾನಗಳನ್ನು ತಿಳಿಸಿಕೊಡಲಾಯಿತು. ಇವುಗಳಲ್ಲಿ ನೃತ್ಯ ಗೀತೆಗಳ ಮೂಲಕ ಪಾಠ ಮನಗಾಣಿಸುವ ವಿಧಾನ, ಭೌತಿಕ ಆಟಗಳ ಮೂಲಕ ವಿಷಯ ಅಳವಡಿಕೆ, ಗುಂಪು ಚಟುವಟಿಕೆಗಳ ಮೂಲಕ ಭಾಗವಹಿಸುವಿಕೆ ಹೆಚ್ಚಿಸುವಿಕೆ, ಸ್ಮರಣಾತ್ಮಕ ಶಕ್ತಿ ವೃದ್ಧಿಸುವ ಹಾಡು, ಲಯ ಅಭ್ಯಾಸಗಳು, ಭೌತಿಕ ಶಕ್ತಿಯನ್ನು ಅಭಿವೃದ್ಧಿಪಡಿಸುವ ಆಟ ಪಾಠ ಸಂಯೋಜನೆ. ಶಿಕ್ಷಕರು ಸಹ ಮಕ್ಕಳಂತೆ ನೃತ್ಯ, ಆಟ, ಅಭಿನಯ ಮತ್ತು ಗೀತೆಗಳಲ್ಲಿ ಪಾಲ್ಗೊಂಡು ಆನಂದಭರಿತ ತರಬೇತಿಯನ್ನ ಪಡೆದರು. ಕಾರ್ಯಕ್ರಮದ ಸಮಾರೋಪದಲ್ಲಿ ಮಾತನಾಡಿದ ಶಿವಮೊಗ್ಗ ವಿಭಾಗ ಸಹಸೇವಾ ಪ್ರಮುಖ ಬಾಲಸುಬ್ರಹ್ಮಣ್ಯ ಅವರು, ಧ್ಯಾನ, ಯೋಗ, ಆಟಪಾಠ ಮತ್ತು ಆಧ್ಯಾತ್ಮಿಕದ ಮೂಲಕ ಮಕ್ಕಳ ಮನಸ್ಸು ನಿಯಂತ್ರಣಕ್ಕೆ ಬರುತ್ತದೆ. ಬಾಲಗೋಕುಲ ಪರಂಪರೆ ಮಕ್ಕಳು ಸುಸಂಸ್ಕೃತ ಮತ್ತು ದೇಶಭಕ್ತ ನಾಗರಿಕರಾಗಲು ಸಹಕಾರಿಯಾಗುತ್ತದೆ ಎಂದು ಹೇಳಿದ್ದಾರೆ. ಕಾರ್ಯಕ್ರಮದಲ್ಲಿ ತರಳಬಾಳು ಮುಖ್ಯ ಶಿಕ್ಷಕ ಕಿರಣ್, ಜಿಲ್ಲಾ ಸೇವಾ ಪ್ರಮುಖ ವೇದಾನಂದ, ಗೋಸೇವಾ ಪ್ರಮುಖ ಶಿವಲಿಂಗಪ್ಪ, ದೇವಾಲಯ ಸಂವರ್ಧನಾ ಸಮಿತಿ ಜಿಲ್ಲಾ ಸಂಯೋಜಕ ವಸಂತಕುಮಾರ್, ತಾಲೂಕು ಸಂಯೋಜಕ ಕೃಷ್ಣಮೂರ್ತಿ ಕಶ್ಯಪ, ತಾಲೂಕು ಕಾರ್ಯನಿರ್ವಾಹಕ ಮಧುಸೂದನ್ ರಾವ್, ಸಹಕಾರ್ಯವಾಹ ಹರೀಶ್ ಬಾಬು, ತಾಲೂಕು ಸೇವಾ ಪ್ರಮುಖ ದೇವರಾಜ್ ಕೆನೆಲ್ಲಿ ಹಂಕ್ಲು, ಮಾತೆಯರಾದ ಶ್ರೀಮತಿ ಸುಜಾತ, ವೀಣಾ ವಸಂತ, ಗೌರಮ್ಮ, ಜಿಲ್ಲೆಯ ಹಲವಾರು ತಾಲೂಕುಗಳಿಂದ ಬಂದ ಶಿಕ್ಷಕಿಯರು ಹಾಗೂ ಮಾತೆಯರು ಪ್ರಶಿಕ್ಷಣ ವರ್ಗದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡರು. Bureau reporter Devaraj K Nelli Hanklu, Prajapower T V, Davanagere.